Hi all, welcome back to my new vlog. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ದಿವಸ ಆಯಿತು ವ್ಲಾಗ್ಸ್ನ ಮಾಡಿದೆ, ಯಾಕಂದರೆ ಇಲ್ಲಿ ತುಂಬಾ ಮಳೆ, ಎಷ್ಟು ಜೋರು ಮಳೆ ಅಂತ ಹೇಳಿದ್ರೆ ಯಾವ ಕೆಲಸ ಮಾಡೋದಕ್ಕೂ ಮೂಡಿಲ್ಲ, ಅಷ್ಟೊಂದು ಜೋರು ಮಳೆ. ಹಾಗೆ ಒಂದು 5 ದಿವಸದಿಂದ ಮಕ್ಳಿಗೂ ಕೂಡ ಕಂಟಿನ್ಯೂಸ್ ಆಗಿ ಹಾಲಿಡೇ, ಅಂದರೆ 1 ವೀಕಿಂದ ಮಕ್ಕಳಿಗೆ ಶಾಲೆನೇ ಇಲ್ಲ, ಆ ಥರ ಜೋರು ಮಳೆ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಮಕ್ಕಳು ಇವಾಗ ಮಲ್ಕೊಂಡಿದ್ದಾರೆ. ಇವಾಗ ಒಂದು ಇವತ್ತು ಸಂಡೇ, ಹಾಗೆ ಇವಾಗ ಒಂದು 3 ಗಂಟೆ ಆಗ್ತಾ ಬಂತು, ಇವಾಗ ಮಕ್ಕಳು ಮಲ್ಕೊಂಡಿದ್ದಾರೆ. ಹಾಗಾಗಿ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಕ್ಕಿ ರೊಟ್ಟಿನ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದರ ಒಂದು ವೀಡಿಯೋನ ನಾನು ಶಾರ್ಟ್ಸಲ್ಲಿ ಹಾಕಿರ್ತೀನಿ, ನಿಮ್ಗೇನಾದರೂ ಬೇಕು ಅಂತ ಹೇಳಿದ್ರೆ ಚೆಕ್ ಮಾಡಿ. ಹಾಗೆ ಒಂದು ನಮ್ಮ ಕೋಳಿಗೂಡಲ್ಲಿ ಬೆಕ್ಕಿ ಮರಿ ಇಟ್ಟಿದೆ, ಅದು ಯಾವ ರೀತಿ ಮರಿ ಇಟ್ಟಿದೆ ಅಂತ ನೋಡಿ. ಇಲ್ಲಿ ಕೆಳಗೆಲ್ಲ ಕೋಳಿಗಳು ಕೂತ್ಕೊಳ್ತವೆ, ಬಟ್ ಮೇಲೆ ಯಾವ ಕೋಳಿಗಳು ಸಹ ಕೂತ್ಕೊಳ್ಳಲ್ಲ, ಅಷ್ಟೊಂದು ಕೋಳಿ ಇಲ್ಲ. ಇಲ್ಲಿ ಕೆಳಗಡೆನೆ ತುಂಬ ಜಾಗ ಇದೆ ಅಲ್ವಾ, ಇಲ್ಲೇ ಕೋಳಿ ಎಲ್ಲ ಕೂತ್ಕೊಳ್ಳುತ್ತೆ. ಬಟ್ ಮೇಲೆ ಇಲ್ಲಿ ಓಪನ್ ಇದೆ, ಒಂದು ಶೀಟ್ ಹಾಕಿಲ್ಲ, ಇಲ್ಲಿ ಒಂದು ಶೀಟ್ ಇದೆ ಆಯ್ತಾ. ಇಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ಬೆಕ್ಕು ಅಲ್ಲಿಂದ ಹತ್ತಿ ಇದ್ರೊಳಗಿಂದ ಯಾವ ರೀತಿ ಬಂದಿದೆ ಅಂತ ಗೊತ್ತಿಲ್ಲ, ಇದ್ರೊಳಗೆ ಮರಿ ಇಟ್ಟಿದೆ. ನೋಡ್ತಿದ್ದೀರಲ್ಲ ನೋಡಿ, ಈ ತರ ಮರಿ ಇಟ್ಟಿದೆ. ಎಷ್ಟು ಚೆನ್ನಾಗಿ ಅದು ಸೇಫ್ ಆಗಿ ಕೂತ್ಕೊಂಡಿದೆ ನೋಡಿ ಯಾವ ರೀತಿ ಅಂತ. ಅಲ್ಲಿ ನಾವೇನು ಹಾಕೊಟ್ಟಿಲ್ಲ, ಅದೇ ಹಾಕೊಂಡಿದೆ. ಇದು ನಮ್ಮ ಮನೆ ಬೆಕ್ಕು ಕೂಡ ಅಲ್ಲ, ಯಾರ ಮನೆ ಬೆಕ್ಕು ಅಂದ್ರೆ ಅಕ್ಕ ಪಕ್ಕದ ಮನೆಯವರ ಬೆಕ್ಕಿದು. ಇಲ್ಲಿ ನೋಡಿ 4 ಮರಿ ಇದೆ ಆಯ್ತಾ. ನಾನು ಇವತ್ತೇ ನೋಡಿದ್ದಿದನ್ನ. ಪಾಪ ಒಂದು ಒಳ್ಳೆ ಮಳೆಗಾಲದಲ್ಲಿ ಒಳ್ಳೆ ಜಾಗನ ಹುಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಇದು ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿದ್ರೆ, ಅಲ್ಲೊಂದು ಸ್ವಲ್ಪ ಸ್ಪೇಸ್ ಇದೆ ಅಲ್ವಾ, ಅಲ್ಲಿಂದಾನೆ ಹತ್ತಿ ಇಲ್ಲಿ ಬಂದು ಕೂತ್ಕೊಳ್ತಾ ಇದೆ. ನಮ್ಮನೆಯಲ್ಲಿ ನಾವು ಬೆಕ್ಕನಷ್ಟು ಸಾಕೋದಿಲ್ಲ, ಯಾಕಂದ್ರೆ ಅದು ಮಕ್ಕಳು ಹಿಡ್ದು ಹಿಡ್ದೆ ಅದು ಒಂದು ಲೆಕ್ಕ ಆಗ್ಬೋದು ಅಂತ ಹೇಳಿ ನಾವು ಬೆಕ್ಕನ್ನೆಲ್ಲ ಅಷ್ಟೊಂದು ಇವಾಗ ಸಾಕ್ತಾ ಇಲ್ಲ. ಬೆಕ್ಕಂದ್ರೆ ನಂಗಂತೂ ತುಂಬಾನೇ ಇಷ್ಟ. ಅದರ ರೋಮ ಎಲ್ಲ ಮಕ್ಕಳ ಬಾಯಿಗೆ ಹೋದ್ರೆ ಸ್ವಲ್ಪ ಡೇಂಜರ್ ಅಂತ ಹೇಳ್ತಾರೆ. ಹಾಗಾಗಿ ನನಗೆ ಬೆಕ್ಕು ಅಷ್ಟೊಂದು ಇವಾಗ ಇಷ್ಟ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ಅವ್ರು ದೊಡ್ಡವರಾದ್ಮೇಲೆ ಬೇಕಾದರೆ ಮನೆಯಲ್ಲಿ ಸಾಕ್ಬೋದು. ನೋಡ್ತೀವಿ, ತುಂಬಾ ಚೆನ್ನಾಗಿದೆ. ಇದು ನಾವು ನೆಟ್ಟಿದ್ದಲ್ಲ, ಮುಂಚೆ ಎಲ್ಲ ಇತ್ತು ಅಂತ ಅನಿಸುತ್ತೆ, ಆಚೆ ಮನೆಯಲ್ಲಿತ್ತು, ಅದು ಇಲ್ಲಿ ಹುಟ್ಕೊಂಡಿದೆ. ತುಂಬ ಚೆನ್ನಾಗಿದೆ, ಕಲರ್ಫುಲ್ಲಾಗಿ ಕಾಟನ್. ಆ್ಯಂಡ್ ಇದು ಸ್ವಲ್ಪ ಗೆಣಸಿನ ಗಿಡ ಅವತ್ತು ನಾವು ನೆಟ್ಟಿದ್ವಿ, ಈ ಸಲ ಮಳೆಗಾಲದಲ್ಲಿ ಅಲ್ಲಿಗೆ ಬೇರು ಬಂದಿದೆ ನೋಡಿ. ಇದು ಗೆಣಸಿನ ಗಿಡ ಅಂತ ಅನಿಸುತ್ತೆ. ಹೌದು, ಗೆಣಸಿನ ಗಿಡ. ಇದು ಮುಂಚೆ ನೆಟ್ಟಿದ್ವಿ, ಇದು ಇವಾಗ ಮಳೆಗಾಲದಲ್ಲಿ ಬೇರಿತ್ತೇನೋ ಅಂತ ಅನಿಸುತ್ತೆ, ಅದು ಇವಾಗ ಬೇರು ಬಂದಿದೆ. ಆ್ಯಂಡ್ ಇಲ್ಲಿ ನೋಡಿ ತೆಂಗಿನ ಮರದ ಅವಸ್ಥೆ ನಮ್ಮ ಮನೆಯಲ್ಲಿ. ಇಲ್ಲಿ ಜಾಗನೇ ಇಲ್ಲ, ಇರುವಂಥ ಮರನ ಇಟ್ಕೊಳ್ಳೋದು ಕಡಿಯೋದು ಅಂತ ಅನಿಸುತ್ತೆ, ಯಾಕಂದರೆ ಹತ್ರ ಮನೆ ಅಲ್ವಾ. ಹಾಗಾಗಿ ಇಲ್ಲಿ ಒಂದು ಕಾಯನ್ನು ಇಟ್ಟಿದ್ರು, ಅದಲ್ಲಿಗೆ ಇಷ್ಟು ದೊಡ್ಡದಾಗಿದೆ.
ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಯಾರಿಗಾದ್ರೂ ಕೊಡಬೇಕಷ್ಟೆ. ಯಾಕಂದರೆ ನಮ್ಮನೇಲಿ ಇವಾಗಲೇ ಒಂದು 3ರಿಂದ 4 ಮರ ಇದೆ, ಅದರದ್ದು ತೆಂಗಿನಕಾಯಿ ಸಾಕಾಗುತ್ತೆ. ಮತ್ತು ಜಾಗ ಕೂಡ ಇಲ್ಲ ಅಲ್ವಾ, ಸ್ವಲ್ಪ ಜಾಗ ಇರೋದ್ರಿಂದ ಜಾಸ್ತಿ ತೆಂಗಿನ ಮರ ಇದ್ದರೆ ಸ್ವಲ್ಪ ಮತ್ತೆ ಕಷ್ಟ ಆಗುತ್ತೆ. ಹಾಗಾಗಿ ಅಲ್ಲೊಂದು 2 ಗಿಡ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿದೆ, ಅದನ್ನು ಯಾರಿಗಾದರೂ ಕೊಡಬೇಕಷ್ಟೆ. ಒಂದು ಕಾಯಿ ಸ್ವಲ್ಪ ದೊಡ್ಡದಿದ್ರೆ ಅದನ್ನು ತೆಂಗಿನಕಾಯಿ ಇಟ್ಟು ಬಿಡ್ತಾರೆ, ಅದು ಅಲ್ಲಿಗೆ ಮೊಳಕೆ ಬಂದು ದೊಡ್ಡ ಮರ ಆಗಿಬಿಡುತ್ತೆ. ಇದು ಅಷ್ಟೇ ಎದುರು ಇಟ್ಟಿದ್ರು, ಇದನ್ನೊಂದು ಸ್ವಲ್ಪ ಗುಂಡಿ ಮಾಡಿ ಇಲ್ಲಿ ನೆಟ್ಟಿದ್ದಾರೆ. ಇವತ್ತಿನ ವ್ಲಾಗ್ ಏನು ಅಂತ ಇಲ್ಲ, ಸುಮ್ಮನೆ ಹೀಗೆ ವ್ಲಾಗ್ನ ಶುರು ಮಾಡಿದೆ. ಯಾಕಂದರೆ ರೆಸಿಪಿನ ನಾನು ಶಾರ್ಟ್ಸಲ್ಲಿ ಶೂಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಅಷ್ಟೊಂದು ವ್ಲಾಗ್ಸ್ ಮಾಡೋದಕ್ಕೂ ಮೂಡಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಇದ್ರದ್ದು ರೆಸಿಪಿ ಏನು ಕೆಸುವಿನ ಸೊಪ್ಪಿನ ರೆಸಿಪಿ ತುಂಬಾ ಚೆನ್ನಾಗಾಗುತ್ತೆ. ಸೊ ಈ ಟೈಮಲ್ಲಿ ಒಂದ್ಸಲ ಈ ರೆಸಿಪಿನ ಮಾಡಬೇಕು, ತುಂಬಾ ಚೆನ್ನಾಗಾಗಿದೆ ಇಲ್ಲಿ. ಹಾಗೆ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬದನೆಕಾಯಿ ಪಲ್ಯ ಅಂದರೆ ಅಥವಾ ಗೊಜ್ಜು ಥರ ಅಮ್ಮ ಮಾಡಿದ್ರು, ತುಂಬಾ ಚೆನ್ನಾಗಾಗಿತ್ತು. ಹಾಗೆ ಈ ಕೆಸುವಿನ ಸೊಪ್ಪಿಂದ ಗೊಜ್ಜು ಥರ ಮಾಡ್ತಾರೆ, ತುಂಬಾ ಚೆನ್ನಾಗಾಗುತ್ತೆ. ಅದಂತೂ ನಂಗೆ ತುಂಬಾ ಇಷ್ಟ. ಬಟ್ ಜಾಸ್ತಿ ತಿಂದರೆ ಆಗೋದಿಲ್ಲ ಅಂತ ಹೇಳ್ತಾರೆ, ಹಾಗಾಗಿ ಇದನ್ನು ಒಂದ್ಸಲ ಮಾಡಬೇಕು, ನನಗಂತೂ ತುಂಬಾ ಇಷ್ಟ. ಹಾಗೆ ಊಟ ಎಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ಮಲಗಿಸಿ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಮೋಡ ಇದೆ ಇವತ್ತೊಂದು ಸ್ವಲ್ಪ, ಕೋಳಿಗಳೆಲ್ಲ ಓಡಾಡ್ತಾ ಇದ್ದಾವೆ. ಆಮೇಲೆ ಒಂದೊಂದು ಸ್ವಲ್ಪ ಒಂದೊಂದೇ ಕೋಳಿಗಳಾಗಿ ಒಂದು 4ರಿಂದ 5ರಿಂದ 6 ಕೋಳಿಗಳಿವೆ ಅಷ್ಟೇ. ಇವತ್ತೊಂದು ಸ್ವಲ್ಪ ಮಳೆ ಬಿಟ್ಟಿದೆ, ಕೋಳಿಗೆಲ್ಲ ಒಂದು ಸ್ವಲ್ಪ ಖುಷಿ ಆಗ್ತಾ ಇದೆ. ಇಲ್ಲಾಂದರೆ ಫುಲ್ ಚಂಡಿ ಒದ್ದೆ ಆಗ್ತಾ ಒಂದು ಮೂಲೆಯಲ್ಲಿ ನಿಂತಿರ್ತವೆ. ಇವತ್ತೊಂದು ಸ್ವಲ್ಪ ಖುಷಿ ಆಗ್ತಾ ಇದೆ ಕೋಳಿಗಳಿಗೆಲ್ಲ. ಸ್ವಲ್ಪ ಮಳೆ ಕಮ್ಮಿ ಅಂತಲೇ ಹೇಳ್ಬೋದು. ಅಂದರೆ ಆವಾಗವಾಗ ಬಿಟ್ಟು ಬಿಟ್ಟು ಬಂದು ಅಂದರೆ ಜೋರು ಜೋರು ಬಂದು ಹೋಗ್ತಾ ಇದ್ವಿ. ಹಾಗೆ ಈ ಸಲ ಅಂತೂ ತುಂಬಾ ಗಾಳಿ ಮಳೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಜೀರಿಗೆ ಮೆಣಸಿನ ಗಿಡ ಹುಟ್ಟಿದೆ, ಮೆಣಸಿನ ಬೀಜ ಹಾಕಿದ್ದು ಜೀರಿಗೆ ಮೆಣಸು ಹುಟ್ಟಿದೆ. ಅಮ್ಮನಿಗೆ ಮೊಸರೆಲ್ಲ ಹಾಕ್ಕೊಂಡು ಊಟ ಮಾಡುವಾಗ ಸ್ವಲ್ಪ ಈಸಿ ಆಗುತ್ತೆ, ಇಲ್ಲಿಂದ ಕಟ್ ಮಾಡಿಕೊಂಡು ಜೀರಿಗೆ ಮೆಣಸನ್ನು ಹಾಕ್ಕೊಂಡು ಊಟ ಮಾಡ್ತಾರೆ. ತುಂಬ ಖಾರ ಇದೆ ಮಾತ್ರ ಇದು. ಇಲ್ಲೇ ಸ್ವಲ್ಪ ಟೈಮ್ ಹಿಂದೆ ಒಂದು ದೊಡ್ಡದೊಂದು ಈ ಏನು ಕಾಯಿ ಮೆಣಸಿನ ಗಿಡ ಹುಟ್ಟಿತ್ತು, ತುಂಬಾ ಕಾಯಿ ಮೆಣಸಾಗಿದೆ ಅಂತಲೇ ಹೇಳ್ಬೋದು. ಅದೆಲ್ಲ ಹೋದ್ಮೇಲೆ ಇದೊಂದು ಮೆಣಸಿನ ಗಿಡ ಇಲ್ಲೇ ಆಗಿದೆ. ಹಾಗೆ ಇಲ್ಲಿ ಮೊನ್ನೆ ಸುಮಾರು ಹಾಕಿದ್ರು ಅಮ್ಮ ಬೀಜ, ಬಟ್ ಇಲ್ಲಿ ಕೋಳಿ ಎಲ್ಲ ಇದೆ ಅಲ್ವಾ, ಅದೆಲ್ಲ ಬೀಜಗಳನ್ನು ತಿಂದ್ಬಿಡುತ್ತೆ. ಪಪ್ಪಾಯ ಗಿಡ ಇತ್ತು ಆಯಿತಾ, ಅದನ್ನು ಕಡ್ದು ಹಾಕಿಬಿಟ್ಟಿದ್ದೀವಿ. ಯಾಕಂದರೆ ಮಂಗ ಎಲ್ಲ ಈ ಶೀಟಿಂದ ಬಂದು ಹಾರಿ ಆ ಪಪ್ಪಾಯ ಗಿಡದ ಎಲೆ ಎಲ್ಲ ತಿಂದಾಕ್ಬಿಡ್ತಿದ್ವು. ಸೊ ಏನಾಗ್ತಿತ್ತು ಅಂತ ಹೇಳಿದರೆ ಮರ ಶೀಟ್ ಮೇಲೆಲ್ಲ ಹಾರಾಡ್ತಿದ್ವು, ಶೀಟ್ ಎಲ್ಲಿ ಕಟ್ಟಾಗಿ ಬೀಳುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಪಪ್ಪಾಯ ಗಿಡನೇ ಕಟ್ ಮಾಡ್ಕೊಂಡಿದ್ದೀವಿ.
ಹಾಗೆ ಇಲ್ಲಿ ನಮ್ಮ ಮನೆಯವರೊಂದು ಚಿಕ್ಕದೊಂದು ಕಬ್ಬಿನ ಪೀಸನ್ನು ಅಂದರೆ ಒಂದು ತುಂಡನ್ನು ನೆಟ್ಟಿದ್ರು, ಅದು ಇವಾಗ ಎಷ್ಟು ದೊಡ್ಡದಾಗಿದೆ, ಒಂದು 2ರಿಂದ 4 ಕಬ್ಬಿನ ಗಿಡ ಆಗಿದೆ ಅಂತಲೇ ಹೇಳ್ಬೋದು. ಈ ಸಲ ಗಣೇಶ ಚತುರ್ಥಿಗೆ ನಮಗೆ ಕಬ್ಬು ಎಲ್ಲಿಂದ ಕೂಡ ತಗೋಬೇಕು ಅಂತ ಇಲ್ಲ, ಮನೇಲೇ ಆಗಿದೆ.
ಇವತ್ತಿನ ಒಂದು ವ್ಲಾಗ್ ಇಷ್ಟು. ಸ್ವಲ್ಪ ಮಳೆ ಬರ್ತಾ ಇದೆ, ಅಂದರೆ ಒಂದು 10ರಿಂದ 20 ನಿಮಿಷ ಆಯಿತು ಅಷ್ಟೇ ಮಳೆ ಬಿಟ್ಟು. ಇವಾಗ ಹನಿ ಹನಿ ಬರ್ತಾ ಇದೆ. ಹಾಗೆ ನನ್ನ ಮಗ ಚಿಕ್ಕವನು ಕೂಡ ಎದ್ದ. ಹಾಗಾಗಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.